ಈ ಹಡ್ಸಿ ಮಕ್ಕಳು ತಯಾರಾದ್ರಲ್ಲೋ. ಕಾಂತ್ಯಾ, ಏ ಕಾಂತ್ಯಾ,
ಓಯಪ್ಪ.
ಹಡ್ಸಿ ಮಕ್ಕಳು ತಯಾರಾಗಿರ್ಲಿನ?
ರೆಡಿ ಆಗ್ಯದಲ್ಲ, ರೆಡಿ ಆಗಿ ಕೂತ್ ಭಾಳ ತಾತ್ ನಾವ.
ಸರಿ. ಏ ನೀನು
ರೆಡಿ ಏನಮ್ಮ?
ನೀ ರೆಡಿ ಆಗಿದ್ದು ಮಾವ ಅಲ್ಲಿ ಅಲ್ಲಿ ಹೆಣ್ಣು ನೋಡಕ್ಕೆ ಹೋದಾಗ ಎಲ್ಲಾರು ಕಿತ್ಬಿ ಮಾಡಿ ಹಡ್ಸಿ ಮಗನ.
ಇಲ್ಲ ಇಲ್ಲಮ್ಮ.
ಭೀಮ್ಯಾ, ಏ ಭೀಮಾ,
ಹಾಂ, ಹೇಳ ಕಾಕ.
ಹಡ್ಸಿ ಮಗನ ಕಟ್ಟಿ ಮೇಲೆ ನಿಂತದಿ ಹೂ ಅನ್ನುವ ಅಲ್ಲಿ. ಏ ಅಲ್ಲಿ ನಿಮ್ಮ ಅಣ್ಣಾಗ ಹೆಣ್ಣು ನೋಡಕ್ಕೆ ಹೋಗದೈತೆ ಅಂತ ಹೇಳಿಲ್ಲ?
ಅದಕ್ಕನಪ್ಪ ನಾನು ರೆಡಿಯಾಗಿ ನಿಂತೇನಿ, ಅತ್ತ ಬರ್ಬೇಕಂತೇಳಿ.
ಮತ್ತೆ ಬರೀ ರೆಡಿಯಾಗಿ ನಿಂತಾನೆ, ರೆಡಿಯಾಗಿ ನಿಂತಾನೆ.
ಕಾಕ, ಮೊನ್ನೆ ಅಲ್ಲಿ ಹೆಣ್ಣು ನೋಡಾಕ ಹೋಗಿದ್ದಿಲ್ಲ, ನೌಕರಿ ಗಂಡ ಬೇಕಂತ ಹೇಳ್ರಲ್ಲ ಅವ್ರು, ಅವು ಇವ್ರು ಹಂಗ ಮಾಡ್ಯಾರ ನೋಡು ಮತ್ತ.
ಇವ್ರು ಚಲೋ ಅದಾರತ್ತಳು, ಎಲ್ಲರೂ ಹಂಗೆ ಇರ್ತಾವನ, ಎಲ್ಲ ಮೆದ್ಯಾಗ ಹುಟ್ಟಿದ ಕಸಬರಿಗೆ ಇರ್ತಾವನ, ಚಲೋ ಅದಾರಳ. ಏ ನಡ್ರಿ ನಡ್ರಿ, ಗಾಡಿಗಳಿಲ್ದಾವ.
ಗಾಡಿಗಳಲ್ಲಿ ಹುಂಚಿ ಗಿಡ ಬುಡಕ್ ಹಚ್ಚೋದು ನೆಳಿಗೆ.
ನಡ್ರಿ. ಮತ್ತೆ ಇಲ್ಲಿ ನೋಡಿ ಹಡ್ಸಿ ಮಕ್ಕರ್ಯಾ, ಮೊನ್ನೆ ಅಲ್ಲಿ ಇದಕ್ಕೆ ಹೋಗಿದ್ದಿಲ್ಲ, ಏನು ಅದ ಧಾರವಾಡ ತಗ? ಹಾಂ, ಯರಗಟ್ಟಿ ಅದ ಮೊದಲು ಬಿಡೋ.
ಹೊರಗಟ್ಟಿಗಿರಿ.
ಇಲ್ಲಿ ಧಾರವಾಡ ತಗ ಯಾವ ಊರು ಐತ್ಲೋ ನಮ್ಮನ ಹಳ್ಳಿ. ಆ ಹಳ್ಳ್ಯಾಗ ಹೋದಾಗ ನೀ ಏನು ಅಲ್ಲಿ ಮತ್ತೊಂದು ಹುಡುಗಿ ಲೈನ್ ಹಚ್ಕೊಂಡು ಕೂತಿದ್ ನೋಡು, ಪಡ್ನ ಹೊಡಿತಾನ ಆ ಮನ್ಯಾಗ ಹಂಗೆ ಮಾಡಿ ಹಡ್ಸಿ ಗಂಡ ಒಂದಕ್ಕೆ.
ಇಲ್ಲ ಇಲ್ಲ ಮಾಮ, ಒಟ್ಟ ಮಾಡಿ.
ನಾವು ಅಲ್ಲಿ ಹೆಣ್ಣು ನೋಡ್ಕೋತ ಕೂತದು, ನೀವು ಬ್ಯಾರೆದಕ್ಕಿ ಹೊಳ್ಳಿ ಬೇರೆ ಹುಡುಗಿ ಅಲ್ಲೇ ಮನೆ ಮಗ್ಗಲಿಗೆ ಹುಡುಗಿ ಲೈನ್ ಹಚ್ಕೊಂಡು ಕೂತಾನ.
ಚಂದ ಎತ್ತಾಳ ಹುಡುಗಿ.
ಹಂಗ ಯಾರ ಹೆಣ್ಣು ಯಾರು ಕೊಡ್ಬೇಕು ನಮಗ?
ಹೆಣ್ಣು ಯಾರು ಕೊಡ್ತಾರೋ?
ಹುಡುಗಿ ಚಂದ ಇತ್ತ.
ಮೊದಲ ರೈತರು ಚಾಂದಿದ್ದೆಲ್ಲ ನೋಡೋದ ನಮಗನ.
ಕಣ್ಣು ಅಲ್ಲೇ ಹೋಗ್ತಮ್ಮ.
ಎಷ್ಟು ಹೇಳ್ರು ಅದು ಇದ ನಾಯಿ ಬಾಲಿದ್ದಂಗೆ ನೀ ಅದನ್ನ ಲಳಿಗೆ ಹಾಕಿಟ್ರು ಒಂದು ಲಳಿಗೆ ಹಾಕಿದಾಗ ನೆಟ್ಗೆ ಆಕೈತಿ, ಅದನ್ನ ತೆಗಿಡೋದು ಮಾತು ನೀ ಡೊಂಕನಿ.
ಮತ್ತೆ ಇವನು ಬಿಟ್ಟಾರ ಹೋಗಿದ್ದಿಲ್ಲ ಕಾಕ.
ಇವ್ನ ಯಾಕೆ ಬಿಟ್ಟು ಹೊಕ್ಕೋ, ಇವಂಗೂ ನೋಡೋದೈತಿ.
ನನಗೂ ಬೇಕಲ್ಲ ಮತ್ ಮದುವೆ.
ಏ ಮದ್ವೆ ನಿನಗ ಇವಂದು ಆಗಲಿ ಮೊದಲ.
ನಮ್ಮ ಅಣ್ಣನ ಮದ್ವಿ ಮಣ್ಣು ಆ ನಂತರ ನಿಂದ ಮಾಡಾಕ್ ಬರತ್ತೆ, ಈಗ ಯಾಕೋ ನಿನ್ ಮದ್ವಿ?
ಈಗೇನು ಇನ್ನ ಕಲಿ ವಯಸ್ಸಿನಾಗ ಎಬ್ಡಿ ಊರ್ ಎಬ್ಡಿ.
ಅರ್ಜೆಂಟ್ ಬೇಕಾಯ್ತು ಮಾ ಅದು
ಏನಾಗೈತೆ ಅರ್ಜೆಂಟ?
ಮದುವೆ.
ಯಪ್ಪಾರ ನಂದಾರ ಆಗ್ಲಿ.
ಎಲ್ಲಿ ಪೀಡ ಹಡ್ಸಿ ಮಗನೇ, ನಡಿಯ ನೀನ ಹೋಗ.
ಇಲ್ಲ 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 ಅಮ್ಮ, ಇಲ್ಲ.
ನಾವು ಯಾರನ್ನ ಕರ್ಕೊಂಡು ಹೋಗ ಹೋಗ,
ಇಲ್ಲ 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 ಇಲ್ಲ.
ಏ ಯಾ ಬರ್ಲಿ ಗಪ್, ಮೂರ ಮಂದಿ ಹಾಕೊಣವ.
ಮತ್ತೊಬ್ಬ ಯಾರನ್ನಾರು ಕರ್ಕೊಂಡು ಹೋಗೋನು. ಈ ಹಡ್ಸಿ ಮಗ ಬೇಡ ಅವ.
ನೀ ಗಪ್ ಮುಚ್ಕೊಂಬಾರೇ ನೀ ಮತ್ತ.
ಹಾಂ.
ಏನ ಗಾಡಿ ಎರಡು ಇಲ್ಲಿ ಅದಾವನ?
ಹಾ, ಇಲ್ಲೇ ಅದಾವ.
ಹಾಂ, ಇಲ್ಲ.
ಇಲ್ಲಿ ಬರ್ರಿ, ನಿಮ್ಗೆ ಹೇಳ್ತಾನೆ. ನಿನಗೆ ಮೊದಲ ಹೇಳ್ತಾನೆ ಕೇಳ,
ಹ್ಞೂ.
ಮುಚ್ಕೊಂಡು ಸುಮ್ಕೊಂಡಿರ್ಬೇಕು.
ಆಯ್ತು ಮಾ.
ಹ್ಞೂ, ಇವಂದು ಮುಗಿದ ಬಳಿಕ ನಿಂದು ಮಾಡ್ತಾನಂತ ಹೇಳೈತಿ.
ಆಯ್ತು ಮಾ.
ಒಳ್ಳೊಳ್ಳೆ ಒಂದ ಮಾತು ಹೇಳಂಗಿಲ್ಲ, ಮುಚ್ಕೊಂಡು ಸುಮ್ಕೊಂಡಿರ್ಬೇಕು.
ಹಾಂ.
ನೀನ ಪಟ್ಟಕನ ನಡ್ಬಾರಕ್ ಬಾಯಿ ಹಾಕಬೇಡ ಇಲ್ಲಿ ಪವನ್ಯಾರ ಒಳಗೆ.
ಇಲ್ಲ ಇಲ್ಲ ಕಾಕ, ಹಾಕೋಲ್ಲ.
ಏನ ಹುಚ್ಚಂಗೆ ಮಾಡಬೇಡ ನೀನ.
ಹುಡುಗಿನ ನೋಡ್ಕೊಡ್ದ ಅಂತೇಳಿ ಚೊಲ್ ಸೋರ್ಸಬೇಡ.
ಜೊಲ್ಲೆ ಸೋರ್ಸೋದ್ರ.
ಹಾಂ, ಮತ್ತೆ ಯಾಕೆ ಹೇಳಣ, ಇವು ಎಂದ ಕಂಡದಲ್ಲೋ ಅತ್ತಾರ, ಅವಾಗ ನಮ್ಮದ ಕಿಮ್ಮತ್ತು ಹೊಕ್ಕೈತಿ. ಅವಾಗ ಏನು ಮಾಡವ್ರ?
ನನಗೈತೆ ಮಾಡಬಾರ್ದು, ನಕ್ಕೋತಿರತ್ವ ಹುಡುಗಿ ನೋಡಿ.
ಈ ಪಿಸ್ರ ಮೊಮ್ಮಗ ಮಾಡಿದ್ ನೋಡಿ ಮೊನ್ನೆ, ಮತ್ತು ಅದ ಬರ್ತೈತಿ ನೋಡ ನನ್ನ ತಲೆಯಾಗ. ಅವನ ಹಡ್ಡಿ ಒಂದಕ ಒಳಗೆ ಇವಾಗ ಹೆಣ್ಣು ನೋಡಕ್ಕೆ ಹೋಗಿದ್ದು, ಇವು ಬ್ಯಾರೆದಕ್ಕಿ ಲೈನ್ ಹಚ್ಕೊಂಡು ಕೂತಾನ ಹೊರಗೆ ಕಟ್ಟಿ ಮೇಲೆ.
ನೀ ಅದನ್ನ ಯಾವಾಗ ನೋಡಿದ್ಯಪ್ಪ?
ಹೊರಗೆ ಉಗುಳಾಕ್ ಬಂದೀನು ಎಲೆ ಅಡಿಕೆ.
ಇವ್ನು ಇವತ್ತು ಒಟ್ಟ ನಂದ ನಿನ್ನ ನಡ್ಬಾರ್ಕ್ ಕುಣ್ಸ್ಕೊಂಡ್ ಕೊಂಡು ನೀವು ನಂದು.
ಈ ಹಡಿಸಿ ಮಗನ ನಡ್ಬಾರ್ಕ್ ಹಾಕ್ಬೇಕಾ?
ನಡ್ಬಾರ್ಕ್ ಹಾಕೊಂಡ ಗಚ್ಚಂಗ್ ಹಿಡ್ಕೊಂಡ್ ಕೊಂಡು ನೀವು.
ಹಾಂ, ಮೊದಲು ಹೇಳ್ತಾನೆ.
ಈಕಿನ ಏನಾರ ಆ ಕಡೆ ಈ ಕಡೆ ಹೊಳ್ಳಿ ನೋಡಾಕತ್ತಾಳ ಅಂದ್ರೆ ಪಡ್ ಒಂದ್ ಕುಡ್ಡು ಅಲ್ಲಿ.
ಹಾಂ,
ಹುಡುಗಿಯರು ಭಾಳ ಅದಾರ ಇಲ್ಲಿ.
ಹುಡುಗ್ಯಾರ ಭಾಳ ಅದಾರಂದ್ರೇನು ನಿನಗೆ ನೋಡಾಕ ಹೊಂಟಿಲ್ಲ ಅಲ್ಲಿ, ಇವಂಗ ನೋಡಾಕ ಹೊಂಟು ನಿನ್ನ ಮಾವಗ.
ನನಗ
ಆಯ್ತು ಹಿಂಗಾರ ಮಾಡು ಮೊದಲು, ಆಮೇಲೆ ನಾನು ಹಿಂದಾಡ್ಸಿ ಮಾಡಕ್ಕೆ.
ಮತ್ತು ನಿಮ್ಮ ತಂಗಿನ ಕೊಡ ಅಂದ್ರಂದ್ರ ಭಾಳ ಕಿಸಾಯ ನಿಮ್ಮ ಅಪ್ಪ.
ಹೌದು, ನೌಕರಿ ಬೇಕಲ್ಲ ಮತ್ತೆ.
ನೌಕರಿ ಈಕಿ ನೌಕರಿ ಈಕಿದ
ಈಗ ನನಗೆ ಇಲ್ಲ 12,000 ರೂಪಾಯಿ.
ಏನ್ರಿ 12,000 ಪಗಾರ?
ಹಾಂ,
ಎಷ್ಟು 12,000? 12,000 ಮುಗುಳಿ ಹೆಚ್ಚು ಸಾಬನಾಗುವುದಿಲ್ಲ. 12,000 ಪಗಾರ ಅಂತ. ಏ ಗಾಡಿ ತಕೋರ ತಕೋರೆ, ಹೊಲಸ್ರೆ ಗಾಡಿ ಹೊಲ ಸೈಡ್ ಸಿಗಂಟ್ರ ಒಂದು ತಂದು ಚಾಲ್ ಮಾಡ್ರ. ಹಂಗ್ಯಾಕೋ
ಏನಾತು?
ಚಾಲ ಬಾತ್ ಮಾವ.
ಈಕಿಗೆ ದಿವ್ಸಕ್ಕೆ? ಏ ಬಂದ್ ಮಾಡ ಹರಿಸಿ ಮಗನ, ಬಂದ್ ಮಾಡ.
ಇವಂದ ಚಾಲು ಆಗತ್ತ, ಅವ್ನು ಒದರ್ಸ್ಕೊತ ನಿಂತದಾನು.
ದಿವ್ಸಕ್ಕೆ 4 ಸ್ಟಾರ್ ತಿತ್ತಾಳ.
ಏ ಯಪ್ಪ, ಚಾವೇ ಬಂದಿಟ್ಟ ನೀವು.
4 ಚಾವಿ ಬಂದಿಟ್ಟು ಯಾವ ಚಾಲು ಮಾಡ್ತಾನ? ಪಿಸ್ರು ಹಡ್ಸಿ ಮಗನ, ಇಲ್ಲೇ ಚಾಲು ಮಾಡಿದಿ. ಹಿಡ್ದವನ ಹಡ್ಡಿ ತಂದ ಹೊಡ್ಯಾ. ಇನ್ ಒಂದ್ ಹೈತ್ ನೋಡೇನ.
ದೌಡ್ ಹೊಳಸು ಅಪ್ಪ.
ಅವ್ರ ಅವ್ರ ಹಡ್ಡಿ ಒಂದ್ ತಂದು ಒಂದಕ್ಕೊಂದ್ ಸಂಗತಿಲ್ಲ.
ಎಲ್ಲಿ ಇರ್ಸತ ನೋಡ್ಲಿ,
ಎಲ್ಲೋ ಗಿಡ ಹತ್ತಿಸ್ತಾನ
ನೋಡ್ಲಿ ಹೆಂಗ್ ಹೊಡಿತಾನ ಗಾಡಿ.
ಹಡ್ಸಿ ಮಕ್ಕರ್ಯ. ಪಿಸರ್ ಹಡ್ಸಿ ಗಣ ಮಗನ ತಂದ ಹಂಗಲ್ಲೋ, ಚಾವೇ ಚಾಲು ಮಾಡಲ್ದ ಗಾಡಿ ಚಾಲು ಮಾಡತ್ತಿ. ಒಂದ್ ಸ್ವಲ್ಪ ಹಾಕಲ ಬುದ್ಧಿ ನಿನಗ ಇಟ್ಟರ.
ನೋಡ್ರಿಕೆಲ್ಲ ಮಮ್ಮ ಅದನ್ನ.
ಇನ್ನೊಂದ್ ನಾಲ್ಕು ಕೊಡೋದಿತ್ ನೀ.
ನೋಡ್ಕೊಂಡ್ ಚಾಲೂ ಮಾಡುತ್ತ ಬಾ.
ಇನ್ನೊಂದು ನಾ ಕೊಡೋದಲ್ಲೋ, ಚಾವೇನ ಚಾಲು ಮಾಡಿಲ್ಲ. ಇಕ್ಕಿ ಇಕ್ಕಿ 40 ಸ್ಟಾರ್ ತಿತ್ತಾಳ ಈಕಿನ. ಮತ್ತ ಗಪ್ಪ ಇಲ್ಲಿ ಪಾವ್ನ್ಯಾರ ಮನಿಗ್. ಪಾವ್ನ್ಯಾರ ಯಾಕೋ ನಿನಗಲ್ಲ,
ದೊಡ್ಡ ನೋಡತ್ತಾನ ಹಿಂಗೆ ಹಿಂಗೆ ದೊಡ್ಡ
ಒಳಗೆ ನೋಡತಾನ ಹಿಂಗೆ ಹಿಂಗೆ ಹಿಂಗೆ.
ನಿಮ್ಮ ಅಕ್ಕನ ನೋಡಕ್ ಬಂದು ಇವಾಗ
ಇವ್ನ ಎಲ್ಲಾರ ಇಲ್ಲಪ್ಪ, ಇಲ್ಲಿ ಎಲ್ಲಾರ ಮರಿ ಕಟ್ಟು ಇವನ.
ಯಾಕಡಿಂದ ನಮ್ಮ ತಂಗಿಗೆ ಆರಾಮಿಲ್ಲ ತಂದಿಟ್ಕೊಂಡು ಸಣ್ಣಾಗಿರ್ತ ಪಿಸರ್ ಹಿಡ್ಸಿ ಮಗನ. ಏ ಏ ಆತನು ಏ ಪಾವ್ನ್ಯಾರ ಪಾವ್ನ್ಯಾರ ಇದ ಸೀಟ್ನ್ಯಾಗ ಅವ್ರನ್ನ ಕರಿ ಆತನಿ. ಪಾವ್ನ್ಯಾರ
ಓ ಮಾಮಾರೇ, ಏ ಬರ್ರಿ, ಭಾಳ ದಿವ್ಸಕ್ಕೆ ಬಂದ್ರು ನೋಡ್ರಿ.
ಏ ನಮಸ್ಕಾರ ರೀ. ಏನು ಮಾಡೋದು ಬಿಡಪ್ಪ,
ಏನು ಎಲ್ಲಾರು ಬಂದ್ರಲ್ಲೇ?
ಬರಬೇಕಲ್ಲ ಮತ್ತೆ ಪಾವ್ನ್ಯಾರ ಮನೆಗೆ. ಮತ್ತೇನು ದೂರ ದೂರ ಯಾರು ದೂರ ದೂರ ಹಾಕೋತ ಹೊಕ್ಕು.
ಏ ಚಲೋ ಆಯ್ತಲ್ರಪ್ಪ, ಬಂದ್ರಿ.
ಮಗ
ಆರಾಮದಿರಿ?
ಬಂದಿರ್ಲ ಮಗಳು.
ಆರಾಮದಿರ್ಲ?
ಹಾ ಆರಾಮ್ದು.
ಮಗ ನೋಡಿದಿಲ್ಲ, ಅವನು ಸಣ್ಣ ಇರ್ತ ನೋಡಿದೀನಿ.
ಬರ್ರಿ ಬರ್ರಿ ಬರ್ರಿ, ಕೊಂಡ್ ಬರ್ರಿ. ಏ ಭಾಳ ದಿವಸ ಆಯ್ತಳಪ್ಪ, ಏಟ್ ಇಟ್ಟಿದ್ದ ಅವಾಗ.
ಇವ್ ಮಗ, ಇವ್ ತಮ್ಮನ ಮಗ, ಅವ ತಂಗಿ ಮಗ,
ಹಾ, ಇವ್ ತಂಗಿ ಮಗ ಅವಾಗ ಸಣ್ಣ ಇರ್ತ ಚಡ್ಡಿ ಹಾಕ್ಲಾತಿದ್ದೀವ.
ಹಾ ಅವ ನೋಡು.
ಅವ ಅವ ಅವ
ಪ್ಯಾಂಟ್ ಹಾಕತ್ತನ.
ಏ ಎಷ್ಟು ದೊಡ್ಡವ ಆದ್ರಿ ಇವ.
ಯಾವ ದೊಡ್ಡ ಲಗುಟ್ ದೊಡ್ಡವ ಅದವ.
ಏ ನಾವು ಭಾಳ ದಿವಸ ಆಯ್ತು ಬಂದಿಲ್ಲ ಕಡಿ. ಏನು
ಇದೇನು ಇದು ಹಿರಿದಕ್ಕೆ ಹಿರಿಕಾಯ್ತಿಗೇನು ಬುದ್ಧಿ ಇಲ್ಲ ಇದಕ್ಕೆ?
ಯಾಕಮ್ಮ
ಹಂಗಲ್ವೋ, ಬಂದು ದನ ಒದ್ರದಂಗೆ ಒದರಾತು ಒಂದ್ಸಲ ವಾಯಿ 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 ಅಂತೇಳಿ. ಅವ ಏನು ಮೊಬೈಲ್ ಹಿಂಗೆ ಮ್ಯಾಲ.
ಆ ಹಾಳಾದ ಮೊಬೈಲ್ ಏನು ತೊಗೊಂಡಾನು ಅತು ಒಳಗೆ ಇರ್ತಾನೋ, ನೀ ಮುಂದೆ ಕೂತ್ ಹೊಯ್ಕೊಂಡ್ರ ನೋಡಂಗಿಲ್ಲ ಅವ.
ಏಯ್ ಏಯ್ ಆರಾಮದಿಲ್ಲೋ?
ಏ ಅಲ್ಲಿ ಪೌನ್ಯಾರು ಬಂದಾರ ಮನಿಗೆ.
ಓ ಮಾಮಾರ, ಯಾವಾಗ ಬಂದ್ರಿ?
ಓ ಮಾಮಾರು ಯಾವಾಗ ಬಂದ್ರಿ?
ಹಾ
45 ನಿಮಿಷ
ತಗೋ ಕುರ್ಚಿ ತಗೋ,
ನೋಡ್ಲಿಲ್ರಿ. ಬರ್ಲಿ, ಕುಂಡ್ರ ಬರ್ರಿ.
ಕುಂಡ್ರ.
ಅಲ್ಲ ನಿನ್ನ ಆಳವನ ಹಡ್ಡಿ ದನ ಒದ್ರಿದಂಗೆ ಒದ್ರಿದುಲೋ 10 ನಿಮಿಷ ಅಡ್ಸ್ಕೊಂಡ.
ಮೊಬೈಲ್ದಾಗ ವಿಡಿಯೋ ನೋಡಾತಿದ್ನ ಮಾಮಾರ.
ಏ ಎಂತ ವಿಡಿಯೋನ.
ಮಾಮಾರ ಯಾವಾಗ ಬಂದ್ರಿ?
ಹಾಂ ನಮಸ್ಕಾರ. ಎಲ್ಲ ಎಲ್ಲ ಆರಾಮಲ್ಲ ಆರಾಮಲ್ಲ ಆರಾಮಲ್ಲ,
ಆರಾಮ್ ರೀ?
ನೀವು ಆರಾಮದಿರ್ಲ?
ಹಾ ಆರಾಮ್.
ಮ್ಯಾಲೆಲ್ಲ ಆರಾಮೈತೆ?
ಹಾ ಆರಾಮ್. ಏ ಹಳೆ ಅದು ಫುಲ್ ಬರ್ಗೇರಿ ಎಲ್ಲಾರು ಬಂದಿರ್ಲ?
ಬಂದದಪ್ಪ, ಮತ್ತೆ ನಿನಗೆ ಫೋನ್ ಮಾಡಿಲ್ಲ ನಾ, ಫೋನ್ ಮಾಡಿಲ್ಲ.
ಹಾ ಅದಕ್ಕ ಏನ ಸ್ವಲ್ಪ ಕೆಲಸ ಐತಿ, ಒಳಗೆ ಮಾತಾಡೋದೈತಿ, ಬನ್ರಿ ಮಾಮರ.
ಹಾಂ ಬರ್ರಿ.
ಏನು ಪೌನ್ಯಾರು ಒಮ್ಮೆ ಮನೆಗೆ ಬಂದಾರಲ್ಲ ಎಲ್ಲ?
ಅಂದ್ರೆ ಗೀತವನ್ನ ನೋಡಕ್ಕೆ ಬಂದಿದಾರ ಅವ್ರು. ನಾನು ಫೋನ್ ಮಾಡಿದ್ರು ಗದ್ ಮಾಮ ಅಲ್ಲ, ಅವ ಫೋನ್ ಮಾಡಿದ್ದ ಮೊನ್ನೆ.
ಹ್ಞೂ
ನನಗೆ ನೆನಪಿಲ್ಲದಕ್ಕಾಗಿ ನಾನು ನಿನ್ನ ಮುಂದೆ ಹೇಳಿಲ್ಲ. ಈಗ
ಅಲ್ಲೋ ಹೆಣ್ಣು ನೋಡಕ್ಕೆ ಬರೋರ್ದಾರು ಇದನ್ನ ಹೇಳ್ಬೇಕಲ್ಲ ಮತ್ತೆ ವಿಷಯ
ನಾನು ನೆನಪಾಗಲ್ದಕ್ಕಾಗಿ ಹೇಳಿಲ್ಲ. ಈಗ ಏನೈತಿ, ಬಂದಿದಾರ, ನಾವು ನಾವು ಗದ್ದಲ ಮಾಡೋದು ಬೇಡ. ಬಂದಾರ ಅಂದ್ಕೂಡ್ಲೆ ತೋರ್ಸುನು, ತೋರಿಸಿ ಮುಂದಿನ ವಿಚಾರ ಮಾತಾಡ್ನು. ಹಾಂ,
ತೋರ್ಸೋದಾಯ್ತು. ಹುಡುಗಿನೂ ಕೇಳ್ತಿದ್ದು ಏನ್ರ ಮಾಡ್ತಿದ್ದು ಒಟ್ಟ ನಂಗೆ ಒಂದು ಮಾತ್ರ ಹೇಳ್ಬೇಕಲ್ಲ ನೀ.
ನನಗೆ ನೆನಪಾಗಲ್ದಕ್ಕಾಗಿ ಹೇಳಲ್ಲ ಅಂತ ಹೇಳಿದನು. ಈಗ ಏನೈತಿ, ತೋರ್ಸುನು, ತೋರಿಸಿದ ನಂತರ ಮುಂದಿನ ವಿಚಾರ ಮನ್ಯಾಗ ಕೂತ್ ನಾವು ವಿಚಾರ ಮಾಡಿ ಚರ್ಚೆ ಮಾಡೋನು. ಈಗ ಅವ್ರಿಗೆ ಬಂದವ್ರಿಗೆ ಏನು ಅನ್ನೋದು ಸರಿಯಾಗೋದಿಲ್ಲ, ಅವ್ರ ಮುಂದೆ ತೋರಿಸಿ ಮಾತಾಡ್ಬಿಡು.
ಆಯ್ತಾಯ್ತು, ಹ್ಞೂ ಬಾ.
ಹ್ಞೂ.
ಮತ್ತೆ ಪವನಾರ
ಏನಿಲ್ರಿ, ಈಗ ತಮ್ಮ ಹೇಳ್ಯಾರ ಒಳಗೆ ಹೋಗಿ ಕರ್ಕೊಂಡು ಹೋಗಿ, ನಮಗೂ ಏನು ವಿಷಯ ಗೊತ್ತಿಲ್ಲಾಗಿತ್ರಿ ಅದ.
ಯಾಕೋ ಎಲ್ಲಪ್ಪ ಹೇಳ್ರಿಕಿಲ್ಲನ?
ಮರ್ತು ಬಿಟ್ಟಿನ ಮಾವ.
ಏ ನಿನ್ನ ಮರುಗಿಡಿ ಏನು 60 ವರ್ಷ ಅವನ?
ಏ ಇಲ್ಲ, ಹಂಗ ಬ್ಯಾರೆ ಬೇರೆ ವಿಚಾರದಾಗ ಇದ್ವು, ಹಂಗ ಮರ್ತೀವು.
ಯಾವ ವಿಷಯ ಮರಿಬೇಕು, ಯಾವ ವಿಷಯ ಹೇಳ್ಬೇಕು ಅನ್ನೋದು ತಲೆಯಾಗಿಲ್ಲ ನಾವು.
ಏನು
ಇರುವತ್ ನೀರು ತರ ಹೋಗು.
ಹುಚ್ಚ ಹುಡುಗರ.
ಏನು ನಮ್ಮದು ಮನೆ ಅಷ್ಟು ಸಣ್ಣದೈತಪ್ಪ, ಕೊಂಡಾಕ ಅನುಕೂಲ ಒಂದಿಲ್ಲ.
ಇರ್ಲಿ ಇರಲಿ, ಮನೆ ಸಾಂದಿರುವಾದಾಗ ಮನಸ್ಸು ದೊಡ್ಡದಿರ್ಬೇಕು ಪವನಾರ.
ಹಾಂ, ಅದು ಮಾತ್ರ ಕರ್ನಾರ್ಲೆ.
ಈ ಮನೆ ತೊಗೊಂಡು ಏನು ಮಾಡೋರು ರೀ? ಅವ್ನು ಕಟ್ಕೊಂಡು ಹೋಗೋದೈತಿ ಅದನ್ನೇನು. ಏನು ನೀರು ಕುಡಿದಿಲ್ಲ?
ಹಾಂ, ಕುಡಿದ್ ಮಾಮ.
ಆ ಹೆಂಡಿ ತಿನ್ಕೋತ ಕೂತಿ ನೋಡಿ ಇಲ್ಲಿ.
ಎಲ್ಲಿ?
ಏನು ತಿತ್ತಾನ್ರಿ?
ಈ ಅದೇನು ಈ ಹಿಮಾಲ ಸ್ಟಾರ್ ತಾರ್ದು,
ರಾಜೇಶ್ ಬರ್ರಿ, ರಾಜೇಶ್ ಪ್ರಾಣಿ ಕಿಚನ್.
ಹಾಂ, ಹೆಂಡಿ ಅಂದ್ರೆ ಎಲ್ಲಿ?
ಹಾಂ ಅದಕ್ಕೆ ಹೆಂಡಿ ಆತು ನಾವು.
ಹಾಂ ಹಾಂ,
ಏನು ಮಾಡೋದು ಪವನಾರ? ನೀವು ಕುಂಡ್ರಲ್ಲ?
ಏ ಕೊಂಡ್ರಿ ಬರ್ರಿ.
ಏ ಇರ್ಲಿ ರೀ, ಇಲ್ಲ
ಇಲ್ಲಿ ಕೊಂಡು ಬರ್ರಿ ಮಾವ ನೀವು.
ಏ ಕುಂಡ್ರಲ್ಲ ನೀವು?
ಕುರ್ಚಿ ನಾಲ್ಕು ಅದಾವ ರೀ.
ಏ ಎಲ್ಲ ಮಾವ, ಇಲ್ಲಿ ಕೊಂಡು ಬರ್ರಿ, ನಾವು ತೆಳ್ಕೊಂಡ್ತಾರ.
ಏ ಒಂದು ಕೆಲಸ ಮಾಡ್ರಿ ಪವನಾರ, ಈಗ ಕುರ್ಚಿಯನ್ನು ಹಾಕು ಒಳಗೆ ತೆಗೆದಿಡ್ರಿ.
ಹಾಂ ರೀ.
ಏನು ರೀ ಹೊರಗೆ ಕುಂಡ್ರು ಆರಾಮ್ ತೆಳಗೆ ಕೂತು ಮಾತಾಡೋಣ.
ಏನು ನೀವು ಮ್ಯಾಲೆ ಕೂತ್ ನಾವು ತೆಳಗೆ ಕುಂತಿದ್ರಲ್ಲ ನಡೀತಿತ್ತ.
ಏ ತೆಳಗೆ ಕೂತ ಮಾತಾಡೋಣ. ಏ ಹಂಗೆ ಬ್ಯಾಡ್ರಿ, ಒಬ್ರ ಮ್ಯಾಲ ಒಬ್ರು ತೆಳಗೆ ಬ್ಯಾಡ್ರಿ. ಎಲ್ಲಾರು ಕುಂಡ್ರದಾರ ತೆಳಗ ಕುಂಡ್ರು, ಎಲ್ಲಾರು ಕುಂಡ್ರದಾರ ಮ್ಯಾಲ ಕುಂಡ್ರು. ಏ ಹೋಗ್ರಿ, ಅದು ಇದು ಚಾಪಿ ಒಂದು ತೊಗೊಂಬಂದ್ಬಿಡ್ರಿ ಪವನಾರ.
ಹಾಂ,
ಇದ್ರ ಹಸನ ಐತ್ ಬಿಡಪ್ಪ.
ಏ ನೆಲಕ್ಕೆ ಕುಂತೀರೇನ್ರಿ?
ಹಾಂ ಅದಕ್ಕೇನು ಮರ ನೆಲ ಏನು, ನಾವೇನು ರೈತರ,
ಇಲ್ಲೇ ಕೂತ್ ಬಿಡಪ್ಪ.
ನಮಗೆ ನೆಲ ಅಂದ್ರೆ ಬಂಗಾರದಾಗ ಬ್ಯಾಡ ಬ್ಯಾಡ ಪವನಾರ.
ಏ ಐತ್ ಗಪ್ರಿ, ಐತ್ ಗಪ್ರಿ, ಐತ್.
ಪವನಾರ ಬ್ಯಾಡ ಬಿಡ್ರಿ, ಬ್ಯಾಡ ಬಿಡ್ರಿ. ಅವನ ಹೆಡ್ಡಿ.
ಪವನ್ಯಾರ ನೆಲಕ್ಕೆ ಕುಣಿಸೋದು ಅಂದ್ರೆ ನಮ್ದು ಧರ್ಮ ಅನ್ರಿ. ನೀವು ಮುಂಚಿತವಾಗಿ ನಂಗೆ ಗೊತ್ತಾಗಿರ ಇನ್ನೊಂದು ಎರಡು ಕುರ್ಚಿ ತರಿಸ್ತಿದ್ನಿ ನಾ.
ಏ ಇರ್ಲಿ ಇರ್ಲಲ್ಲ, ಮತ್ತು ನಾವು ರೈತರ ರೈತರ.
ಕುಂಡ್ರಲ್ಲೇ.
ಕುಂಡ್ರಿ ಕುಂಡ್ರಿ ಕುಂಡ್ರಿ, ನೀ ಕುಂಡ್ರಪ್ಪ. ನೀ ಇನ್ನಾರು ಮೊಬೈಲ್ ಬಿಡನ್ನ.
ಹಾಂ ಹಾಂ.
ಹಾಂ ನೀ ಪವನ್ಯಾರು ಬಂದು ಎಂದಿಲ್ದ ಒಮ್ಮೆ
ಇಲ್ಲಿ ಕೊಂಡು ಬರ್ರಪ್ಪ ನೀ.
ಏ ನಾ ನೋಡಿರ್ಕಿಲ್ಲ ರೀ.
ಅಲ್ಯಾಕ ಕುಣೈತಿ ಬಾ ಮಾವ.
ಎಲ್ಲೆಲ್ಲ ಇಲ್ಲೇ ಕೂತದಂತ ತಗೋರಿ.
ಪವನ್ಯಾರ ಮತ್ತೇನ್ರಿ?
ಏನಿಲ್ರಿ,
ಹಾಂ ಆರಾಮೈತ್ರಿ?
ಆರಾಮೈತ್ರಿ.
ಹಾಂ ಆರಾಮೈತಿ.
ಏನು ಒಮ್ಮೆ ಭ್ರಮೆ ಆದಂಗೆ ಆಗೈತ್ರಿ ನಂಗೆ.
ಯಾಕ್ರಿ?
ಏನು ಅಚಾನಕರ್ಲೆ ಇವು ಮುಂಚಿತವಾಗಿ ಹೇಳಿಲ್ಲ, ಮತ್ತು ಹೆಣ್ಣು ಹಡ್ದಿದೀವಿ ಅಂದ ಬಳಿಕ ನಮಗೂ ಒಂದು ಸ್ವಲ್ಪ ಟೆನ್ಷನ್ ಇರೋದರೆ.
ಇರಲಿ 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 ಇರಲಿ. ನಾವು ನೋಡ್ರಿ ಪವನರ, ಮನ್ಯಾಂದ ಮನ್ಯಾಂಗ ವಿಷಯ ಅದು.
ಹಾಂ,
ಇಲ್ಲಿ ಹೇಳೋದು ಕೇಳೋದು ಏನು ಅರ್ಥ ಇಲ್ಲ.
ಇಲ್ಲ,
ಇಲ್ಲಿ ಹೇಳೇ ಬರ್ಬೇಕಂತೇಳಿ ಏನು ಅರ್ಥ ಐತಿ? ಇಲ್ಲ. ಇದು ಮನೆ ಮಾತೈತಿ ಇದು. ಏನು ಹೊರಗಿನ ಪವನಾರ ಹೊಸ ಪವನಾರ ಅಂದ್ರೆ ಅದೊಂದು ಮಾತು ಬೇರೆ ಐತಿತ್ರೆ. ಈಗ ನಿಮ್ಮ ತಮ್ಮಾಗ ಫೋನ್ ಹಚ್ಚಿನಿ, ಅವ ನಿಮಗೆ ಹೇಳಿಲ್ಲ.
ಹಾಂ ರೀ,
ನಾವು ನಿಮ್ಮ ಮಗಳನ್ನ ನೋಡಕ್ಕೆ ಬಂದ್ವಿ ರೀ, ನನ್ನ ಮಗ್ರಿ.
ಹಾಂ ರೀ.
ನಿಮ್ಮ ತಂಗಿನ ನೋಡಕ್ಕೆ ಬಂದಾರತ್ತ.
ಹಾಂ
ಮತ್ತು ಮಾಮಾಗಳ ನಿಮ್ಮ ತಾತ್ಯಾಗ ಹೇಳಿರ, ಅವ ಯಾಕೋ ಮರ್ತಿದ್ದ ಅದನ್ನ ಹೇಳಿಲ್ಲ ವಿಷಯ.
ಹಾಂ ಹಾಂ
ಇವ ಮಾಮನ ಮಗ, ಇವಂಗ ನಮ್ಮ ಮಗಳು ನೋಡಕ್ಕೆ ಬಂದಾರ.
ಹಾಂ. ನಾ ಏನು ಮಾಡವ? ನೀವು ನೀವು ಹಿರಿಯರ ಮಾತಾಡಿರಲ್ಲ, ನಾ ಸಣ್ಣ ಹುಡುಗ, ನಾ ಏನು ಮಾಡವ?
ಅಂದಾಗ
ಆತ ನೀ ಹಿರಿಯ ಅನ್ನದಿ, ನಿನಗೂ ಹೇಳ್ಬೇಕಾಕೈತಿ.
ಹಾಂ
ಹಿರಿಯ ಅನ್ನೊಂದು ಹಕ್ಕಿರ್ತೈತೋ.
ಹಾಂ.
ಮತ್ತು ನನಗೆ ಹೇಳಿಲ್ಲ ಅಂತ ಹೇಳಿ ಹಿಂದಿನ ನೀವು ಇದನ್ನ ಮಾಡವ್ರೆ
ಹ್ಞೂ, ಹಿಂದಿಳಿಸಿ ನನಗ್ಯಾಕೆ ಹೇಳಲಿಲ್ಲ ನಿಮ್ಮ ಅಪ್ಪ ನೀ ಅನ್ಕೋತ ಕೂತಂದ್ರೆ ಇವ್ರು ನಿಮ್ಮ ಅಪ್ಪ ನಮಗೆ ಫೋನ್ ಹಚ್ಕೋತ್ಕೊಂಡ್ರಬಾರ್ದು ಮತ್ತೆ.
ಇಲ್ಲ ಇಲ್ಲ, ಅವ್ರೆಲ್ಲ ಮಾತಾಡ್ತಾರೆ ತಗೋರಿ.
ಇಲ್ಲ, ಎಲ್ಲ ಮನ್ಯಾಗ ಒಂದು ಮನ್ಯಾಗ ಹೆಂಗೈತಿ ಗೊತ್ತ, ಎಲ್ಲರದು ಒಂದೇ ಒಗ್ಗಟ್ಟಿರ್ಬೇಕು.
ಹಾಂ.
ಒಗ್ಗಟ್ಟಿದ್ರೆ ಮನೆ ಸಾಕ್ತೈತಿ. ಮತ್ತು ನಿನ್ನ ಒಪ್ಪರೆ ಇವಂದು ಒಪ್ಪರೆ ಇದ್ರೆ ನಡೆಯಂಗಿಲ್ಲ ತಮ್ಮ. ಹಾಂ ಹಾಂ.
ಅಂದಂಗ್ರಿ ಮಮ್ಮರೇ. ಏನು ಮಾಡತ್ತಾನ್ರಿ ಹುಡುಗೀಗ?
ಹುಡುಗ ಏನು, ಹುಡುಗನ ರಗಡ್ ಚಲೋ ಐತಿ. ಏನು ದೇವ್ರು ನೋಡಪ್ಪ, ಭೂಮಿ ಕಡಿಮೆ ಕೊಟ್ಟಿಲ್ಲ, ಈಮಿ ಕಡಿಮೆ ಕೊಟ್ಟಿಲ್ಲ, ಬೆಳ್ಳಿ ಬಂಗಾರ ಮನ್ಯಾಗ ಮುರ್ಕೊಂಡ್ ಬಿದ್ದೈತಿ.
ಹಾಂ ಹಾಂ, ಯಾವ್ದಂತೂ ಆಸ್ತಿ ಐತಿ ಬಿಡ್ರಿ ರಗಡ್ ನಿಮ್ಮದು.
ಹಾಂ, ಮತ್ತು ಎರಡು.
ಆದ್ರೂ ಸಾಲಿ ಅದು ರೀ, ಹುಡುಗನ ಸಾಲಿ ಅದು ರೀ.
ಹಾಂ, ಏ ಆ ಸಾಲ ಐತ್ರಲ್ಲ, 12ನೇಂತೆ ಐತ್ರಿ ಹುಡುಗಂದ್ರಿ.
ಹಾಂ, ಮುಂದೆ ಹೋಲಿಲ್ರಿ
ಹಾಂ, 12ನೇಂತೆ ಐತ್ರಿ. ಈಗ ರೈತಕೇನಿರಲ್ಲ?
ರೈತಕಿನ ರೀ.
ಹಾಂ, ರೈತಕ್ಕೆ ರೀ, ರೈತಕ್ಕೆ ರೈತಕ್ಕೆ.
ಹಾಂ ಹಾಂ,
ನೀವು ಆ ಹುಡುಗಿನ ತೋರಿಸ್ರಿ ಪವನಾರ. ಪವನಾರ ಕರ್ಕೊಂಬರಿಲ್ಲ?
ಕರ್ಕೊಂಬರ್ತೀನಿ ಗಪ್ರಿ.
ಹೋರಿ ಹೋರಿ.
ಅಲ್ಲ, ಇಲ್ಲಿ ಮನೆ ಬಾಡಿಗೆ ಮನ್ಯಾಗ ಇದ್ರಲ್ಲ, ಹೋಗ್ಯಾರ ಅವ್ರ?
ಹೋಗ್ಯಾರಪ್ಪ. ಯಾಕ
ಯಾವಾಗ ನೋಡ್ಯಾನಪ್ಪ ಇವ ಬಾಕಿ
ಏ ತಮ್ಮ, ನೀವೊಂದು ಎರಡು ಚಾಚಮ್.
ಈಗ ಈಗ
ಕುಂಡಾಕ ಅವಲ್ಲ.
ಯಾಕಪ್ಪ ಗಪ್ ಕೂತಾವ ಹಂಗ್ಯಾಕ? ಏನಾರ
ಏ ಹಂಗ ಬೀಳ ಮಾವಗಳ ಹಂಗ ಬೀಳ್ಬೇಕಲ್ರಿ ಅವಂಗ.
ಏನಾರ ಪರಿಚಯದು ಇರ್ತಿರ್ತಾರೋ ಕೇಳ್ತಾರೋ, ಇರ್ಲಳ ಸಂಭಾಳ್ಸು.
ಅಮಾವಾಸ್ಯಗೊಮ್ಮೆ ಬಂದ್ ಹೋಕಿನ ಇಲ್ಲಿ ಅದಕ್ಕೆ.
ಏ ಇಲ್ಲ, ಇದು ಅಮಾಸಿಗೊಂದು ಬರ್ತೈತಿ ಪೆದ್ರು.
ನೀವು ಬಾಯ್
ಸುಮ್ಮನೆ
ಕೊಂಡು
ಎಲ್ಲಿ ಹಡ್ಸಿ ಮಗನ ಕರ್ಕೊಂಬಂದು.
ಪವನ್ಯಾರ, ನಮ್ಮ ಮಗಳ್ರಿ ಒಬ್ಬಾಕೆ ರೀ.
ಏ ಸಣ್ಣಾಗಿರ್ತಾನೆ ನೋಡಿರಪ್ಪ, ಸಣ್ಣಾಗಿರ್ತಾನೆ ನೋಡಿ.
ಹಾಂ ರೀ, ಆಕಿದು ಮೊನ್ನೆ BA ಮುಗೀತ್ರೆ.
ಹಾಂ,
ನಾವು ಮದ್ವೆ ಮಾಡಿ ಕೊಡ್ಬೇಕು ಅನ್ನೋದು ನಮ್ಮ ತಲೆಯಾಗ ಬಂದಿತ್ತು ಖರೆ, ಅಚಾನಕ್ ನೀವು ಬರ್ತೀರಿ ಅನ್ನೋದು ಗೊತ್ತಿಲ್ಲಾಗಿತ್ತು ರೀ.
ಮತ್ತು ದೇವ್ರು ಕೂಡ್ಸಾವಿದ್ದಂದ್ರೆ ಎಲ್ಲಾರು ಕೂಡಿಸ್ತಾನ್ರಿ.
ಹಾಂ ರೀ. ಪವನ್ಯಾರ, ನೀವು ನಮ್ಗೆ ಹೊಸವಾಗಿ ಪವನ್ಯಾರ ಅಲ್ರಿ.
ಏ ಏನ್ರಿ ಬಡ್ಡಿಂದ ರೀ?
ಹಾಂ, ಬಡ್ಡಿಂದ ರೀ. ಮತ್ತು ನೀವು ಹೆಣ್ಣು ನೋಡಕ್ಕೆ ಬಂದಾರೆ ಅಂದ್ರೆ ತೋರ್ಸೋದು ನಮ್ಮ ಧರ್ಮ ರೀ.
ಏ ತೋರಿಸ್ಬೇಕಲ್ರಿ, ತೋರಿಸ್ಬೇಕಲ್ಲ, ತೋರಿಸ್ಬೇಕಲ್ಲ.
ಹಾಂ, ಮತ್ತೊಂದು ಏನೈತಿ ಅಂದ್ರೆ ರೀ, ಈಗ ಹೆಣ್ಣಂತೂ ತೋರಿಸಿದೀವಿ ನಾವು, ಇನ್ನು ಮುಂದೆ ನಮ್ಮ ಅಪೇಕ್ಷೆ ಏನೈತಿ ಅನ್ನೋದು ಹೇಳ್ತೀವಿ ರೀ.
ಹಾಂ, ಏ ಹೇಳ್ರಲ್ಲಪ್ಪ ಅಂದ್ರೆ ನಿಮ್ಮ ಅಪೇಕ್ಷೆ ನಮ್ಮ ಅಪೇಕ್ಷೆ, ಅದಕ್ಕೇನೈತಿ.
ಹಾಂ, ನಮ್ಮ ಹುಡುಗಿನ ಒಟ್ಟು ನೌಕರಿಯಾಗ ಕೊಡ್ಬೇಕು ಅನ್ನೋದು ಐತ್ರಿ ನಮ್ಗೆ. ನೀವು ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ.
ಇಲ್ಲ ಇಲ್ಲ, ತಪ್ಪು ತಿಳ್ಕೊತಿಲ್ಲ ಬಿಡ್ರಿ.
ಅಂದ್ರೆ ನಮಗೂ ಒಬ್ಬಕ್ಕೆ ಮಗಳ್ರಿ, ಸಾಲಿ ಕಲ್ತಾಳು, ನೌಕರಿಯಾಗ ಕೊಟ್ಟಿವಿ ಅಂದ್ರೆ ಚಂದಂಗೆ ಇರ್ತಾರು.
ಹಾಂ ರೀ, ಹಾಂ, ಒಟ್ಟು ಗೌರ್ಮೆಂಟ್ ನೌಕರಿ ಆಗ್ಬೇಕು.
ಹಾಂ,
ಯಾಕೆ ತೋಚಿರ್ತೀರಪ್ಪ ರೈತರಂದ್ರೆ ಏನ ತಿಳ್ಕೊಂಡಿರಿ ನೀವು? 8 ಎಕರೆ ಜಮೀನು ಐತಿ, ಇರಾವ ಒಬ್ಬ ಮಗ ಅದಾನ, 2 ಟ್ಯಾಕ್ಟರ್ ಅದಾವ, 2 ಗ್ಯಾಂಗ್ ಅದಾವ. ಇಲ್ಲೊಳ್ಳೆ ನಿನ್ನ ಮಗಳನ್ನ ಕೊಟ್ಟೆ ಅಂದ್ರೆ ಆಕಿ ಕೈಯಾಗ ಐದಾರು ಆಳ ಆಡ್ತಾವ ಮನ್ಯಾಗ.
ಆದ್ರೂ ಹೋಗಿ ಹೊಲ್ದಾಗ ನಿಲ್ಲಬೇಕ್ರಲ್ಲೇ.
ಹಂಗಲ್ರಿ, ಏನು ಹೊಲ ಅಂದ್ರೆ ಏನು ತಿಳ್ಕೊಂದಿರಿ?
ಹೊಲ ಅಂದ್ರೆ ಹೊಲನರ್ಲೆ.
ಹಾಂ, ಮತ್ತೆ
ಅಲ್ರಿ, ಈಗ ನಾಳೆ ಹೊಲದಾಗ ಹೋಗಿ ಕಸ ತೆಗಿಬೇಕ್ರಿ, ಪ್ರಸಂಗ ಬಿದ್ರೆ ನೀರು ಉಣಿಸ್ಬೇಕು, ಇದೆಲ್ಲ ಮಾಡೋದ ನಮ್ಮ ಮಗಳಿಗೆ ಆಗುಲ್ಲ. ಅದಕ್ಕೆ ನೌಕರಿ ಇದ್ದಂದ್ರೆ ಆರಾಮ್, ಒಬ್ರನ್ನ ಯಾರನ್ರಿ ಚಾಕ್ರಿ ಇಟ್ಕೋತಾರೋ, ಅಡ್ಗೆ ಮಾಡಿ ಹಾಕ್ತಾರ ಅವ್ರಿಗೆ, ತಿನ್ಕೋತ ಆರಾಮ್ ಇರ್ತಾರ ಅವ್ರ.
ಪವನ್ಯಾರ ನಾವು ನೋಡಿದ ಕರೆ ನಿಮ್ಮಂಥ ನಾಜಿಗಡಿ ಪವನ್ಯಾರ ನೋಡಿಲ್ರಿ ನಾವು.
ಯಾಕ್ರಿ?
ಹೇ ಎಲ್ಲಿ ಯಾಕ್ರಿ, ಏನು ಕಡಿಮೆ ಐತ್ರಿ ನಮ್ಮ ಹುಡುಗ?
ಅಲ್ರಿ, ನಿಮ್ಮ ಹುಡುಗ ಕಮ್ಮಿ ಐತಿ ಅನ್ನತ್ತಿಲ್ರಿ ನಾ.
ಹಂಗಲ್ರಿ, ನೌಕರಿ ನೌಕರಿ ಅಂತ ಬಡ್ಕೋತ್ರಿ, ನೌಕರಿ ಅವ ಏನು ತಿನ್ನಿಸ್ತಾನೆ ರೀ ಅಂತದ?
ಏ ದಿನ ಹೊರಗಿಂದ ಅವ್ರ ಚೈನಿ ವಸ್ತುನ ಬೇರೆ ಇರ್ತೈತ್ರಿ
ಏ ಅವನವನು ಚೈನಿ ವಸ್ತು ತಿಂದಾರ ಇಲ್ವಲ್ರಿ. 30-35 ನೋಡಿದ್ರೆ ಶುಗರ್ ಬಂದು ಸಡ್ದು ಹೋಕ್ಕವ್ರಿ. ಚೈನಿ ವಸ್ತು ಹೊಲ್ದಾಗ ಯಾರು ಬರಗಾಲಿ ಅಡ್ಡಾಡ್ತಾರಲ್ಲ ಅವ್ರು ಬದುಕ್ತಾರ್ರಿ ಈಗಿನ ಕಾಲದಾಗ, ಹೊಕ್ಕಾರ ಹಿಡ್ಕೊಂಡ. ಏನು ಮಾತಾಡ್ತೀರಿ? ಎಂಥ ಮನೆ ಕೊಡಬೇಕು ಎಂಥ ಮನೆ ಬಿಡ್ಬೇಕು ಅದು ಗೊತ್ತಾಗೋದಿಲ್ಲ ನಿಮ್ಗೆ. ನೌಕರಿ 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 ಅವ ಏನ್ರಿ?
ನೋಡ್ರಿ. ಅವಂದು ಗೌರ್ಮೆಂಟ್ ಡ್ಯೂಟಿ ಇರ್ತೈತಿ, ಹೋಗುದ ಕುರ್ಚಿ ಮ್ಯಾಗ ಕೊಂಡುದ ಮನಿಗೆ ಬರುದ, ಇಷ್ಟ, ಬ್ಯಾರೆ ಏನೂ ತೆಗೆದಿರಲ್ಲ. ನಮ್ಮ ಹುಡುಗಿ ತ್ರಾಸ ಆಗುಲ್ಲ, ಅವಂಗೂ ತ್ರಾಸ ಆಗುಲ್ಲ, ಹಿಂಗೆ ಇರ್ತೈತ್ರಿ.
ಹಂಗಲ್ರಿ, ರೈತರಂದ್ರೆ ಏನ ತಿಳ್ಕೊಂದಿರಿ ನೀವು? ನೀವು ಏನು ತಿಳಿದಾರಿ ಮೊದಲು ಹೇಳ್ರಿ.
ರೈತರಂದ್ರೆ ಏನ್ರಿ?
ಹಂಗಲ್ರಿ, ನೌಕರಿ ಒಂದು ಇಟ್ಟು ರೊಕ್ಕ ಗಳಿಸ್ತಾನ ತಿಳ್ಕೊರಿ, ಒಂದು 30,000 40,000 ಏನು ಗಳಿಸ್ತಾನ ನಾವು ಏನ್ರಿ?
ಹಾಂ ರೀ, ಹಾಂ
ಆ ನೌಕರಿ ಅವನು ಒಂದು ಕೋಲೆದಾಗ ಹಾಕಿ ಅವ್ನ ರೊಕ್ಕ ಹಾಕಿ ಬಂದ್ ಮಾಡ್ತಾನೆ ರೀ, ಕೀಲಿ ಹಾಕನ.
ಹಾಂ,
ನಮ್ಮನ್ನ ರೈತರನ್ನ ಒಂದು ಚೀಲ ನಾವು ಬೆಳೆ ಬೆಳೆಯವ್ರು ನಾವು ಒಂದು ಚೀಲ ಕಾಳು ಹಾಕಿ ಅವನು ಬಂದ್ ಮಾಡ್ತಾನೆ.
ಹೌದು, ಹಾಂ ರೀ.
ಒಂದು 10 ದಿವಸ ಇಬ್ಬರು ಕೀಲಿ ಹಾಕೊಂಡ್ರಿ ಪವನ್ಯಾರ. ಏನು ರೊಕ್ಕ ತಿಂದು ಬದುಕಿ ಬರ್ತಾನೋ ಇವ್ನು ಕಾಳು ತಿಂದು ಬದುಕಿ ಬರ್ತಾನೋ ನೋಡೋಣ್ರಿ. ಏನ್ರಿ ನಾಚಿಕೆ ಗಿಡ ಹೆಂಗೆ ಮಾತಾಡ್ತೀರಿ? ರೈತರಂದ್ರೆ ಏನ ತಿಳ್ಕೊಂಡ್ರಿ?
ಹಂಗಲ್ರಿ, ಈಗ ನೋಡ್ರಿ ರೈತರು ಬೆಳಗ್ಗೆ ಎದ್ದು 5 ಗಂಟೆ ಕೇಳ್ಬೇಕು, ಎಮ್ಗೋ ಇರ್ತಾವ ಅವ್ರ ಹಣಕಾಸು ಮಾಡ್ಬೇಕು, ಅದಾದ್ಬೇಕು, ಹೊಲದ ಕಡೆ ನೋಡ್ಬೇಕು,
ಎಂಥ ಆರೋಗ್ಯ ರೀ ರೈತರದ?
ಅದೆಲ್ಲ ನಮಗೆ ತ್ರಾಸ ಒಲ್ಯಾಗಿತ್ರಿ.
ಪವನ್ಯಾರ, ನಾವು ರೈತರ ಎಲ್ಲ ತ್ರಾಸ ತಗೋಲಿಲ್ಲ ಅಂದ್ರೆ ನೌಕರಿ ಅವ್ರ ಮಣ್ಣು ತಿನ್ನೋದಾಕೈತ್ರಿ.
ಯಪ್ಪ, ದುಡ್ಡು ಕೊಟ್ರೆ ಏನು ಬೇಕಾದ್ ಸಿಗತೈತಿ ಹೇಳಪ್ಪ. ಈಗ
ನಾವ ಬೆಳಿಲಿಲ್ಲ ಅಂದ್ರೆ ಏನ್ ಸಿಗತೈತ್ರಿ? ದುಡ್ಡಲ್ಲೇ ಏನ್ ತಗೋತೀರಿ ನೀವು? ನಾವ್ ಬೆಳಿಲಿಲ್ಲ ಅಂದ್ರೆ, ರೈತರು ಬೆಳಿಲಿಲ್ಲ ಅಂದ್ರ
ನೋಡಪ್ಪ, ಈಗ ರೈತರು ಬೆಳೆ ತಗೋರ್ ಯಾರ? ತಗೋರ್ ಯಾರ?
ಯಾರು ತಗೋತಾರ್ರಿ?
ಮತ್ತು ನಿಮ್ಮಂತ ನೌಕರಿ ಅವರಲ್ಲ.
ಹಾ, ಅದನ್ನ ತಿಂದ ಅವ್ರು ಬದುಕ್ತಾರೆ. ನಾವೇ ಬೆಳಿಲಿಲ್ಲ ಅಂದ್ರೆ ಅವ್ರು ಬದುಕೋದಿಲ್ರಿ.
ಕೆಲಸ ಮಾಡ್ರಿ ನೀವು, ನೌಕರಿ ಅವ್ರಿಗೆ ಕೊಡ್ರಿ, ಏನು ಬೇಡ ಅನ್ನಂಗಿಲ್ಲ. ಇನ್ನು ಮೇಲೆ ನೀವು ಹೆಣ್ಣು ಕೊಡ್ತೀನಂದ್ರೆ ನಾವು ಮಾಡ್ಕೋದಿಲ್ಲ, ನೀವೇನು ಟೆನ್ಷನ್ ತಗೋ ಹೋಗ್ಬೇಡ್ರಿ ಪವನ್ಯಾರ. ನೀವ್ರ ಹಳ್ಳಿ ಪವನ್ಯಾರ ಅಂತೇಳಿ ಬಂತದ್ದು ನಾವು.
ಅದು ಬರೋಬರಿ ಐತ್ರಿಲ್ಲ, ನೀವು ಬಂದದಕ್ಕೆ ತಪ್ಪು ಅನ್ನಕ್ತಿಲ್ರಿ ನಾವು.
ಏನು ಏನೋ ಒಂದು ಅಪೇಕ್ಷೆ ಪ್ರೀತಿ ಇಟ್ಕೊಂಡು ಬಂದದು, ವಿಶ್ವಾಸ ಇಟ್ಕೊಂಡು.
ಹಾಂ,
ಮತ್ತು ಆ ವಿಶ್ವಾಸಕ್ಕೆ ಬೆಲೆ ಇಲ್ಲ ಅಂದ್ರೆ ನಮಗೂ ಏನು ಅವಶ್ಯಕತೆ ಇಲ್ಲ.
ಈ ವಿಶ್ವಾಸಕ್ಕೆ ಬೆಲೆ ಕೊಟ್ಟಿದೀವಿ ನಾವು, ಅದಕ್ಕೆ ಹುಡುಗಿನ ತೋರಿಸಿದೀವಿ ರೀ.
ನಿಮ್ಮ ಮಗಳನ್ನ ನೋಡಕ್ಕೆ ಬಂದಿಲ್ಲ, ಮನೆ ಸೊಸಿ ಮಾಡ್ಕೋಕೆ ಬಂತದು.
ಹ್ಞೂ, ಮನಿ ಸಸಿ ಮಾಡ್ಕೋದು ಬರೋಬರಿ ಐತ್ರಿ, ಆದ್ರೆ ಅವ್ನು ನೌಕರಿ ಇಲ್ರಿ, ಅದಕ್ಕೆ ನಮಗೆ ಚಿಂತ್ರಿ, ಬೇರೆ ಏನಿಲ್ಲ.
ಹಂಗಲ್ರಿ, ರೈತರಂದ್ರೆ ಏನು ತಿಳ್ಕೊಂಡಿರಿ ನೀವು? ರಾತ್ರಿ ಅನ್ನಂಗಿಲ್ಲ, ಹಗಲು ಅನ್ನಂಗಿಲ್ಲ, ಬೆವರು ಸುರಿಸ್ತು, ಮಳೆ ಅನ್ನಂಗಿಲ್ಲ, ಬಿಸಿಲು ಅನ್ನಂಗಿಲ್ಲ.
ಮತ್ತು ರೈತರ ಹಣೆಬರನ ಅದಲ್ರಿ.
ಹಾಂ ಹಾಂ, ಬಿಸಿಲು ಅನ್ನಂಗಿಲ್ಲ, ಇಂಥಾದ ಮಾಡಿ ಜಗತ್ತಿಗೆ ಅನ್ನ ಹಾಕು ನಾವ, ಅಂಥ ರೈತರು ನಾವು. ರೈತರಂದ್ರೆ ಏನ ತಿಳ್ಕೊಂಡಿರಿ ನೀವು?
ಹಾ.
ಏನು ಮಾರ, ನಿನ್ನೆ ಪವನ್ಯಾರ ಚಲೋದಾರತ್ತ ಹೇಳಿದ್ದ.
ಚಲೋನ ಅದಾರಲ್ಲ, ಅವ್ರೆಲ್ಲಿ ಸುಮಾರು ಅದಾರ.
ಮತ್ ನೌಕರಿ ಅವರು ಅದನ್ನ ಅನ್ನತ್ತಾರ, ನೌಕರಿ ಗಂಡ್ಗ ಕೊಡ್ತನತ್ತೇಳಿ.
ಏನು ಎಂತಾದ್ರಾಗು ಕೊಂಡ್ರು, ಇನ್ನೊಂದು ಸ್ವಲ್ಪ ಕೊಂಡ್ರು.
ಒಟ್ಟ ತಡ್ಕಾಗತ್ ನಾ, ಭಾಳ ಅಂದ್ರ ಭಾಳ ಬಂದಾವ.
ಏ ಯಪ್ಪ, ಕಳ್ಸ ಅವ್ನು ಮೊದಲು ಕಳ್ಸ.
ನಡಿ ಹೋಗು.
ಏ ಅತ್ತ, ಇದನ್ನು ಮುಗಿಸ್ಕೊಂಬನ್ನಿ.
ಹೋಗ.
ನಿಂಗೇನಾಯ್ತು?
ಬೀಳ್ತಿದ್ದಾಳ ಇಲ್ಲಿ.
ಹೆಸರು ಹಿಡ್ಸ್ಯಾಣ ಮಕ್ಕಳು. ಇಲ್ಲಿ ಕಿಮ್ಮತ್ತು ಇಲ್ದಂಗೆ ಮಾತಾಡಬಾರ್ದ್ರಪ್ಪ ಅವನಾರ. ಯಾಕಂದ್ರೆ ದೂರಿಂದ ಬಂದಿರ್ತು, ಏನೋ ಒಂದು ವಿಶ್ವಾಸ ಇಟ್ಟಿರ್ತು, ನಮ್ಮವ್ರ ತಮ್ಮವ್ರ ಹತ್ತೈತಿರ್ತು. ಈಗ ರೈತರು ಏನಾಕತ್ ಗೊತ್ತೈತೇನ್ರಿ? ರೈತನ ಮನೆಗೆ ಯಾವಾರ ಒಬ್ಬ ಭಿಕ್ಷುಕ ಬರ್ತಾನೆ ರೀ. ಭಿಕ್ಷುಕ ಬಂದ್ರೆ ಅವ್ನು ಉಡಿ ತುಂಬ ಕಾಳು ಹಾಕಿ ಅವ್ನು ಊಟ ಮಾಡಿದಲು ಕೇಳ್ತು ನಾವು ಅಂತ ರೈತರು ನಾವು.
ನೀ ಅದೇನು ಕೇಳಬೇಕ್ರಲ್ಲ.
ಇಲ್ಲ, ಹೇಳ್ತೀನಿ ಕೇಳ್ರಿ, ರೈತನಿಂದ ಏನೇನದಾವ ಇಲ್ಲಿ ಹೇಳ್ತೀನಿ ನಿಮಗನ. ನಮ್ಮ ಮಕ್ಕಳನ್ನ ನಸಿಗಿನ ನಾಲ್ಕಕ್ಕೆ ಬಸ್ತು, ನೀರು ಹಸಕ್ಕೆ ಹಸ್ತು, ಟ್ಯಾಕ್ಟ್ರ್ ಮೇಲೆ ಹೋಗೋರು ಹೊಕ್ಕಾರ, ದುನಿಯಾ ಮಾಡ್ತಾರೆ, ಹೆಂಡಿ ಬೀಳ್ತಾರೆ, ಹಾಲು ಹಿಂಡ್ತಾರೆ. ಹರಿವತ್ತು 1 ಲೀಟ್ರ್, ಸಂಜೆಗೆ ಒಂದು ಹಾಲು 1 ಲೀಟ್ರ್ ಹಸಿ ಹಾಲು ಕುಡಿಸ್ತು ಮಕ್ಕಳಿಗೆ. ಹಸಿ ಹಾಲು ಕುಡಿಸಿ ಭಾರತಾಂಬೆ ಬಾಳ್ರದಾಗ ಬಿಡ್ತು ನಾವು ರೈತನ ಮಕ್ಕಳಲ್ಲಿ. ಯಾರ್ದಾರು ಬಾಳ್ರದಾಗ ಮಂತ್ರಿ ಮಕ್ಕಳದಾರೋ, ISI officer ಮಕ್ಕಳದಾರೋ, ಯಾ MBBS ಅವ್ರ ಮಕ್ಕಳದಾರೋ, ಅಲ್ಲಿ ರೈತನ ಮಕ್ಕಳದಾರ ಈ ಭಾರತ ಕಾಯವ್ರ. ಅಷ್ಟು ದೊಡ್ಡ ದರ್ಜೆ ಐತಿ ರೈತಿಗೆ. ರೈತಿಗೆ ಏನಾರ ಅನ್ನಕ್ಕೆ ಹೋಗ್ಬೇಡ್ರಿ ನೀವು. ಹೆಣ್ಣು ಕೊಡ್ರಿ ಬೇಕಾರೆ ಬಿಡ್ರಿ, ಅದು ನಮಗೆ ಗೊತ್ತಿಲ್ಲ. ಹಂಗಲ್ರಿ, ನೌಕರ್ಯಾರು ನೌಕರ್ಯಾರು ಸಾಯ್ತ್ರಿ. ನೌಕರ್ಯಾರ ನೌಕರ್ಯಾವ ಅಂದ್ರೆ ಏನ? ಭ್ರಮೆ ಆಗೈತಿ ನೀವು ಭ್ರಮೆ.
ಏನ ನಾವು
ನೌಕರ್ಯಾರು ನಾವು ವಿರುದ್ಧ ಮಾಡಂಗಿಲ್ಲ. ಇದ್ರ ಅರ್ಥ ನಾ ನೌಕರ್ಯಾರು ವಿರುದ್ಧ ಮಾಡ್ಬೇಕಂತ ಅಲ್ಲದ.
ಎಲ್ಗಪ್ಪ, ಈಗೇನ ಇದು ಮಾಡಬೇಡ, ಮಾತಾಡ್ನು ಮನ್ಯಾಗ. ಈಗ ಇದ್ದಿದ್ದ ವಿಷಯ ಮುಗಿಸ್ರಿ. ತೋರಿಸಿದು ತೋರಿಸ್ ಕಿಸಿಂದ ಮುಂದಿನ ನಾವು ಮಾತಾಡ್ನಲ್ಲ ಮನ್ಯಾಗ.
ಪವನ್ಯಾರು ನೌಕರಿ ನೌಕರಿ ಅಂತ ಬಡ್ಕೋತಿರ್ಲ, ನಿನ್ನ ಮಗ ಯಾವ ನೌಕರಿ ಹಚ್ಚಿದಿ?
ಅವಂಗ ಯಾಕೆ ನೌಕರಿ ಬೇಕ್ರಿ?
ಏ, ಎಂತ ಬೇಕಾದಂಥ ನೌಕರಿ ಅವ ಇದ್ರು ಅವ ರೈತನ ಮಗನವ. ಹಿಸ್ಟ್ರಿ ತೆಗೆದು ನೋಡ.
ಅದು ಬರೋಬರಿ ಐತಿ ಬಿಡ್ರಿ.
ಬೆನ್ನಾಗಿನ ಎಲ್ಲೂ ಇಲ್ಲೊಳ್ಳಿ ಎಲ್ಲ ಎಲುವು ಮುರಿದ್ರು ಹೊಳ್ಳಿ ಜುಡ್ತಾವು. ಬೆನ್ನಾಗಿನ ಎಲುವು ಮುರಿತಂದ್ರ ರಾಷ್ಟ್ರದ ಬೆನ್ನೆಲುಬು ಅಂತ ಅನ್ಸ್ಕೊಂಡನ್ ರೈತ. ಹುಚ್ಚಿ ಹಂಗೆ ಮಾತಾಡಬಾರ್ದು, ಏನಾರು ಒಂದು ಮಾತಾಡಬಾರ್ದು ಪವನಾರ. ಮನ್ಸಿಗೆ ಇನ್ನೊಬ್ರಿಗೆ ನೋವು ಆಗಬಾರ್ದು ಹಂಗೆ ಮಾತು. ರೈತರಂದ್ರೆ ಏನ? ಒಂದು ಕಾಲು ಇಂಥದ್ದು ಬರ್ತೈತಿ ಒಮ್ಮೆ ನೋಡ್ಕೋತೀರ್ರಿ. ಒಂದೇ ಎಕರೆ ಭೂಮಿ ಇದ್ದಾವ ಕೊಡ್ತಾರ, MBBS doctor ಅದ ಅನ್ನೋದ್ರು ಕೊಡಂಗಿಲ್ಲ. ಯಾಕಂದ್ರೆ ಜನಸಂಖ್ಯೆ ಸ್ಪೀಡ್ ಹೆಚ್ಚಾಗಿ ಬಿಟ್ಟಿರ್ತೈತಿ, ತಿನ್ನಾಕ ಕೂಳಿರಂಗಿಲ್ಲ. ಆ ಹೇಳಿದಾಗ ರೈತರನ್ನ ಹುಡುಕಾಡ್ತಾರೆ ಎಲ್ಲರೂ. ಹ್ಯಾಂಗೇನ್ರಿ, ಎಲ್ಲಿದೇನು ಲೆಕ್ಕ ತೆಗೆದ್ರಿ ನೀವು?
ಆದ್ರೂ ನಂಗೆ ಯಾಕೋ ಮನಸ್ಸು ಒಪ್ಪವಾತ್ರಿ.
ಹಂಗಲ್ರಿ ಪವನಾರ, ಒಂದು ಓನ್ಯಾಗ ಹಿರಿಯ ಇರ್ಲಿಕ್ಕೆ ಆ ಓನ್ ನಡಿತೈತ್ರಿ. ಏನ್ರಿ, ಊರಾಗ ನಿಮ್ಮ ಯಾವ ಚೇರ್ಮನ್ ಇರ್ಲಿಕ್ಕೆ ಊರು ನಡಿತೈತಿ. ಈ ತಾಲೂಕಾ ಜಿಲ್ಲಾದಾಗ ಶಾಸಕರು ಇರ್ಲಿಕ್ಕೂ ನಡಿತೈತಿ. ಏನ ಈ ಕರ್ನಾಟಕ ರಾಜ್ಯದಾಗ ಮಂತ್ರಿ ಇರ್ಲಿಕ್ಕೂ ನಡಿತೈತಿ, ಪ್ರಧಾನಮಂತ್ರಿ ಇರ್ಲಿಕ್ಕೂ ನಡಿತೈತಿ. ರೈತ ಇರ್ಲಿಕ್ಕೆ ಜನ ನಡೆಯಂಗಿಲ್ಲ ಜಗತ್ತಿನ, ಪಕ್ಕ ತಿಳ್ಕೊರಿ. ಏನು ಬ್ಯಾಡ್ರಿ, ನಿಮಗೇನು ಹೇಳುವುದು ಅವಶ್ಯಕತೆ?
ಏ ಬ್ಯಾಡ ನಡಿಯಪ್ಪ, ಮತ್ತೆ ಎಲ್ಲ ನೋಡಕ್
ಕೊಂಡ್ರಲೆ ಹಿಂಗ್ಯಾಕೆ ಕೇಳಾಕ್ತಾರ ನೀವು?
ಎಲ್ಲಿ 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 ಕುಂಡ್ರದ?
ನಿಂದ್ರಿ ಪೌನಾರ.
ಪುರಂದ್ರದಾಸರು ಒಂದು ಮಾತು ಹೇಳ್ತಾರ, ಮಾನಭಂಗವ ಮಾಡಿ ಮತ್ತೆ ಉಪಕಾರಗಳ ಯಾವ ಮಾಡ್ತಾನಲ್ಲ ಅವನ ಮನ್ಯಾಗ ಹೆಜ್ಜೆ ಇಡಬೇಡ್ರ ಅಂತ ಹೇಳ್ಯಾರ ಅವ್ರು. ಬರ್ತೂರಿ ಪವನರ್.
ಏ ಪೌನಾರ, ನಿಂದ್ರಿ, ಹಂಗೆ ಮಾಡ್ಬೇಡ, ಚಾ ಕುಡ್ ಹೋಗಂತ್ರಿ, ನಿಂದ್ರಿ.
ಏ ಚಾ ಬೇಡಪ್ಪ, ಇವ್ರದೇನ್ ಚಾ ಕುಡ್ತಿ?
ಚಾ ಕುಡಿಸ್ರಿ ಈಗ.
ಮಾಮ, ನಾ ಮದ್ವಿ ಮಾಡ್ಕೊಂಡ್ರ ಮಾಮಾಗ ಮಾಡ್ಕೋತೇನೆ. ನಮ್ಮ ಅಪ್ಪನ್ ಮಾತ್ ಏನ್ ಕೇಳ್ತೀನಿ? ಸುಮ್ ಕುಂದ್ರಪ್ಪ ನೀನ, ಬರೇ ನೌಕರಿದವ್ನ್ ಕೊಡ್ತೇನಿ, ಅವ್ನ್ ಕೊಡ್ತೇನಿ, ಇವ್ನ್ ಕೊಡ್ತೇನೆ ಅಂತ ಹೇಳಿ ಬರೇ ಇದೇ ಹೇಳ್ತಿ. ಸಿಟಿ ಒಳಗ್ ಏನೈತೆ ಅಂತ ತಿಳ್ಕೊಂಡಿನಿ? ಏನ್ ಮಣ್ಣು ಇಲ್ಲ ಸಿಟಿ ಒಳಗ. ಹಳ್ಳಿ ಜೀವನ ಎಲ್ಲೂ ಸಿಗುಲ್ಲಪ್ಪ. ಅಲ್ಲಿದು ಹೊಲ್ದಾಗಿಂದ ನೇಚರ್, ಆಮೇಲೆ ಅದು ನಿಸರ್ಗ ಎಲ್ಲ ಎಲ್ಲಿ ಏನ್ ಕೊಟ್ರು ಸಿಗುಲ್ಲ.
ನೋಡಿ ಅವು ಹಂಗಲ್ಲ, ನೌಕರಿ ಹಂಗಿತ್ತಂದ್ರ.
ಏನು ಬೇಡಪ್ಪ, ನೀ ಏನು ಮಾತಾಡಕ್ ಹೋಗ್ಬೇಡ.
ನೀ ಮುಚ್ಕೊಂಡ್ ಕುಂಡ್ರ ಮಾವನ್.
ಹಾ.
ನೀ ಮುಚ್ಕೊ ಏನು.
ನಾ ಮಾಡ್ಕೊಂಡ್ರ ಮಾಮಾಗ ನಾ ಮಾಡ್ಕೋತೇನಿ, ಸಾಕ್ ನಂಗೆ ಇಷ್ಟ್ ದಿನ.
ಆತೋ.
ಆಯ್ತು, ನಾನು ನಿನ್ನ ಚಲೋ ಸಲುವಾಗೆ ಮಾಡಾಕ್ತಿದ್ನಿ.
ಏ, ಯಾರಿಗೆ ಚಲೋನು, ಯಾರಿಗೆ ಚಲೋ? ಅನ್ನದ ಅವನಿಗೆ ಬಂದು ಬೀಳತೈತೆ. ಏ, ಈ ನೌಕರಿ ಅವ್ರ ಮನ್ಯಾಗ ಮತ್ತೊಬ್ಬ ಬಂದು ಊಟ ಮಾಡ್ತಾನಂದ್ರೆ ಒಂದು ಚಪಾತಿ ಉಳಿಯಂಗಿಲ್ಲ. ರೈತರ ಮನ್ಯಾಗ ಎಲ್ಲಾರು ಊಟ ಮಾಡಿ ಹೊರಗೆ ಬಂದ್ರು ನಾಲ್ಕು ಮಂದಿ ಒಳಗೆ ಊಟ ಮಾಡುವ ಏನ?
ಅದನ್ನ ಎರಡು ಚಪಾತಿ ಮಾಡಿ ಇಡುದ, ಅದನ್ನ ಎರಡು ಚಪಾತಿ ಬೆಳಿಗ್ಗೆ ತಿಂದು ಹೋಗಿಬಿಡ್ದ.
ಏ ಮಾವ, ಇರ್ಲಿ ಬಿಡಿಗ. ನಮ್ಮ ಹುಡುಗಿ ಮತ್ತೆ ಹಂಗ ಅನ್ನಾಕ್ತಾಳ ಅನ್ಬೇಕು. ನಾ ಹೋಗಿ ಜನ್ಮ ಮಾಡೋದನ್ನೇ ಅಲ್ಲಿ ಹುಡುಗಿ ಮಾಡ್ಕೋತ ನಾನು ಆಗ್ತಾಳ, ನಾ ಯಾಕೆ ಅಡ್ಡ ಹಚ್ಚಲಿ?
ಶಾನೆ ಮರಿ ಐತದ.
ಹಾಂ.
ಇದಕ್ಕೆ ತಿಳಿಲಿಲ್ಲ ಈ ಮುದುಗೋಡಾಗ, ಇದಕ್ಕಾರ ತಿಳಿತ.
ಆಯ್ತಾ ಆಯ್ತಾ, ಇನ್ನು ಬರೋದು ಯಾವ್ದ್ರ ಒಂದು ಚಲೋ ಮುಹೂರ್ತ ನೋಡಿ.
ಇರ್ಲ ಪೌನಾರ, ಈಗಾರ ಅಟ್ ಖುಷಿ ಇದಿರಿಲ್ವ?
ಖುಷಿ ಅಲ್ಲ, ಆ ಖುಷಿ ನನಗೆ ಎಷ್ಟಾಗತೈತಿ ನನಗೆ ಹೇಳಕ್ ಬರುವತ್ತದನ್ನ.
ಹಾ, ಇರ್ಲಿ.
ಮಾಮ, ಅದಿರ್ಲಿ. ಮಾ ಚಲೋ ಮುಹೂರ್ತ ನೋಡಿ ಅಕ್ಕಿ ಕಾಳು ಒಗದ ಬಿಡ್ನು. ಮತ್ ಬಂಗಾರ ಬೆಳ್ಳಿ ಹುಂಡ ಅನ್ಕೋತ ಕೂತೀನಿ, ವರದಕ್ಷಿಣೆ 1 ರೂಪಾಯಿ ಕೊಡವ್ರಲ್ಲ ನಾವು.
ರೊಕ್ಕ ರೊಕ್ಕ ರೊಕ್ಕ, ಎಂತ ಪವನ್ಯಾನೋ, ಎಂತ ಪವನ್ಯ. ವರದಕ್ಷಿಣೆ ಕೊಡೋರು ವಿರುದ್ಧದನ್ನ.
ಅವ್ನು ಏನೋ ಹುರುಟು ಬುದ್ಧಿ ಬಿಟ್ಟಿಲ್ಲ ನೋಡಪ್ಪ ನೀ.
ಹುರುಟು ಬುದ್ಧಿ ಬಿಟ್ಟಿಲ್ಲ ಅಂದ್ರೆ ಹ್ಯಾಂಗೋ ಆಸ ಇರ್ತದ ಏನ ಹರಿತು.
ಏನ್ ಏನ್ರ?
ನಮ್ದ ರಗಡ್ ರೊಕ್ಕ ಬಂಗಾರ ನಮ್ದ ಹೊಟ್ಟೆ ಐತಿ, ನಿಮ್ಮ ಎದಕ್ ಬೇಕಾ ಹೋಗೋ ಮಾರ ನಮ್ಗ.
ಏ, ನನ್ನ ಸೊಸಿ ಬರೋಕ್ಕಿಂತ ಮೊದಲ 10 ತೊಲಿ ಬಂಗಾರ ಮಾಡಿಸಿಟ್ಟಾನ ಈಕಿಗೆ. ನೀ ಹೊಳ್ಳಿ ಬಂದು ನಿನ್ನ ಮಗಳು ನೋಡಿದಂದ್ರ ನಿನ್ನ ಮಗಳು ನಿನಗೆ ಗುರುತಾಗಿಲ್ಲ. ಕಿಸ್ಬಾಯೆ.
ಇರ್ಲಿ ಬಿಡಮ್ಮ, ಏನಾಯ್ತು? ಏನ್ರ ಹೊಟ್ಟಿಗೆ ಮಾಡಿ ನಡಿಯೋ.
ರೈತರಿಗೆ ಹೆಸರು ಇಡ್ತಾನ, ರೈತರು ಚಸ್ಮಾ ಹಾಕೊಂದಿಕ್ಕೆ ಏನ್ ನಾಟಕ ನಡೆಸಾತನ್ನ. ನಡಿ, ಊಟಕ್ಕೆ ಹಾಕಿ ನೋಡಿ.
ಬರ್ರಿ, ಏನ್ರ ಮಾಡಿ ನಡಿಯವ.
ಏ ಅಪ್ಪ, ಮಾವುಗಳು ಏನ್ ಅಡಿಗೆ ಮಾಡಾರತ್ತೇವ್ರ?
ಏ, ಮಾಡ್ಲಿಲ್ಲ, ಊಟ ಮಾಡಿ ಹೋಗೋನು.
ನಡಿ, ಏನ್ರ ಮಾಡಿ ನಡಿ.
ಮಗನ ಖುಷಿ ಆಗತ್ತೈತಲೋ.
ಮತ್ತ ಆಮೇಲೆ ಹೋದ ಯಾಡಕ್ ಹೋದವ?
ಹ್ಞೂ.
ಆಮೇಲೆ ಅದು ಎರಡಕ್ಕೆ ಹೋದವ.
ರಾಮ್ಯ ಇನ್ನ ಬಂದೇ ಇಲ್ಲ, ಎಲ್ಲಿ ಏನ್ ಮಾಡತ್ತಾನ ನೋಡು.
ಮತ್ತೆ ಆ ಹುಡುಗಿ ಜೋಡಿ ಬೆನ್ನ ಹತ್ತಿದ ನೋಡು ಹಡಿಸ್ಕಂಡ ಮಗ.
ಏ ಬಾರ ತಮ್ಮ, ನೋಡಿ ಬರಮ್ಮ ನಾವು.
ನೋಡಿ ಬರ್ ನಡಿಯಪ್ಪ.
ನೀವು ಒಳಗ್ ಕೊಂಡೋಗ.
ನೀವು ಅತ್ತ ಹೋದ್ರಿ. ಏ ಹಡ್ಸಿ ಮಕ್ರಿಯ.
ಇಲ್ಲೇ ನೋಡ್ಕೊಂಡ್ ಬರ್ತಾವ.
ಏ ಮಾವ, ಒಳಗ್ ಬಾ.
ಬಾ ಮಾವ.
ನಡ್ರಿ ನಡ್ರಿ.